ಮತ್ತೆ ಮುನ್ನೆಲೆಗೆ ಬಂತು ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರುದ್ಧ ಹೋರಾಟ. ಚನ್ನರಾಯಪಟ್ಟಣ ಹೋಬಳಿಯ ಹ್ಯಾಡಾಳ ಗೋಕರಕೆ ಬಚ್ಚನಹಳ್ಳಿ ರೈತರಿಗೆ ನೋಟಿಸ್ ನೀಡಲಾಗಿದೆ. ಎರಡು ಗ್ರಾಮಗಳ ನಾನೂರ ಮೂವತ್ತೊಂಬತ್ತು ಎಕರೆ ಭೂಮಿ ಸ್ವಾಧೀನಕ್ಕೆ ಕೆಐಎಡಿಬಿ ನೋಟಿಸ್ ನೀಡಿದೆ. ರೈತರ ಅನುಮತಿ ಪಡೆಯದೆ ನೋಟಿಸ್ ನೀಡಿದ ಕಾರಣ ಮತ್ತೆ ರೈತರು ಆಕ್ರೋಶಗೊಂಡಿದ್ದಾರೆ. ದೇವನಹಳ್ಳಿ ತಾಲೂಕು ಕಚೇರಿ ಎದುರು ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಸೆಪ್ಟೆಂಬರ್ ಆರರಂದು ಭೂಮಿಗೆ ದರ ನಿಗದಿ ಮಾಡಲು ಸಭೆ ನಿಗದಿ ಮಾಡಲಾಗಿತ್ತು. ದರ ನಿಗದಿ ಸಭೆ ಖಂಡಿಸಿ ಮತ್ತೆ ಬೀದಿಗೆ ಬಂದಿದ್ದಾರೆ ಅನ್ನದಾತರು. ದರ ನಿಗದಿ ಸಭೆ ಕೈಬಿಡದೇ ಇದ್ರೆ ಸಭೆಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನ ಕೂಡ ರೈತರು ನೀಡಿದ್ದಾರೆ. ಈ ಹಿಂದೆ ಭೂ ಸ್ವಾಧೀನ ಕೈಬಿಟ್ಟಿದ್ದಾಗ ಘೋಷಿಸಿದ್ದಾಗಿ ರೈತರು, ಈ ಸಿದ್ದರಾಮಯ್ಯ ಸರ್ಕಾರ ಈ ಹಿಂದೆ ಭೂಸ್ವಾಧೀನ ಕೈಬಿಟ್ಟಿದ್ದಾಗಿ ಘೋಷಿಸಿತ್ತು, ಹಾಗಾಗಿ ಕೊಟ್ಟ ಮಾತಿನಂತೆ ಸರ್ಕಾರ ನಡೆದುಕೊಳ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಭೂಸ್ವಾಧೀನ ಕೈಬಿಟ್ಟಿರುವುದಾಗಿ ಅಧಿಕೃತ ಆದೇಶ ಹೊರಡಿಸಲು ರೈತರು ಆಗ್ರಹಿಸಿದ್ದಾರೆ. ದೇವನಹಳ್ಳಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಟ್ಟು ಸರ್ಕಾರಕ್ಕೆ ಮುಟ್ಟಿಸಲು ತಾಕೀತು ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದ್ದಾರೆ ರೈತರು.
ಗೊತ್ತು, ಜುಲೈ ಹದಿನಾಲ್ಕನೇ ತಾರೀಕು ಸಿಎಂ ಸಿದ್ದರಾಮಯ್ಯ ವಿಧಾನಸೌಧದ ಮೂರನೇ ಮಾಡಿನಲ್ಲಿ ಸಭಾಂಗಣದಲ್ಲಿ ಚನ್ನರಾಯಪಟ್ಟಣದ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಮುಖಂಡರುಗಳ, ಸಂಯುಕ್ತ ಹೋರಾಟ ಕರ್ನಾಟಕ ಮುಖಂಡರುಗಳ, ಸಮಾನ ಮನಸ್ಕ ರಾಜ್ಯದ ಎಲ್ಲ ರೈತ, ಕಾರ್ಮಿಕ, ಮಹಿಳಾ, ದಲಿತ, ವಿದ್ಯಾರ್ಥಿ, ಯುವಜನ ಮುಖಂಡರುಗಳ ಜಂಟಿ ಸಭೆಯನ್ನು ಕರೆದಿದ್ರು. ಆ ಜಂಟಿ ಸಭೆಯಲ್ಲಿ ಕಳೆದ ಸಾವಿರದ ನೂರ ತೊಂಬತ್ತೆಂಟು ದಿನಗಳಿಂದ ಇಡೀ ರಾಜ್ಯದ ಜನ ಒಟ್ಟಾಗಿ ನಡೆಸಿದ ಬಲವಂತ ಮತ್ತು ಅನ್ಯಾಯದ ಭೂಸ್ವಾಧೀನ ವಿರೋಧಿ ಹೋರಾಟ ಐತಿಹಾಸಿಕವಾದದ್ದು ಎಂದು ಬಣ್ಣಿಸಿ, ಈ ಹೋರಾಟದ ಬೇಡಿಕೆಯಾಗಿರ್ತಕ್ಕಂಥ ಸಾವಿರದ ನೂರ ಎಪ್ಪತ್ತೇಳು ಎಕರೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂ ಸ್ವಾಧೀನವನ್ನ ಸಂಪೂರ್ಣವಾಗಿ ಕೈ ಬಿಡ್ಲಾಗ್ತದೆ, ಸಂಪೂರ್ಣವಾಗಿ ಭೂ ಸ್ವಾಧೀನವನ್ನ ರದ್ದು ಮಾಡಿದ್ದೇವೆ ಅಂತೇಳಿ ಘೋಷಣೆ ಮಾಡಿ, ಸಂತೋಷನ ಈಗ ನಿಮಗೆ ಖುಷಿಯಾಗಿಲ್ವ ನಿಮಗೆ ಅಂತೇಳಿ ಹೋರಾಟಗಾರ.